ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nitya ಅವರು ನೀರು ಕುಡಿಯೋದಕ್ಕೆ ಅಂತ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಆದರೆ ಅವ್ರ ಕೈಗೆ ಗಾಯ ಆಗಿರೋದ್ರಿಂದ ಆಗ್ತಾ ಇರೋದಿಲ್ಲ, ಆದ್ರೂ ಕೂಡ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮಾಲತಿ ಅವರು ಬಂದು, ಅಲ್ಲ ಕಣಮ್ಮ nitya, ಬಾಯಿ ತುಂಬ ಅಮ್ಮ ಅಂತೀಯ, ಒಂದು ಮಾತು ಕೇಳಿದ್ರೆ ನಾನು ಕೊಡೋದಿಲ್ವಾ ಅಂತ ಹೇಳ್ತಾರೆ. ಆಗ nitya ಅವರು thanks ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಆಗ ಮಾಲತಿ ಅವರು, ಯಾಕಮ್ಮ nitya ನಿನಗೆ ಕೋಪ ಬಂತಾ ಅಂತ ಕೇಳ್ತಾರೆ, ಬೇಜಾರಾಯ್ತಾ ಅಂತ ಕೇಳ್ತಾರೆ. ಆಗ nitya ಅವರು, ಹಾಗೇನಿಲ್ಲ ಅಮ್ಮ ಕೋಪ ಮಾಡ್ಕೊಂಡ್ರೆ ಹೇಗಿರುತ್ತೋ ಅದೇ ಥರ ಇದೆ, ನನಗೆ ಅದನ್ನು ನೋಡಿ ತುಂಬಾ ಖುಷಿ ಆಯಿತು, ನಿಮ್ಮನ್ನು ನಾನು ನೋಡಿದಾಗೆಲ್ಲ ನನಗೆ ನನ್ನ ಅಮ್ಮನೇ ನೆನಪಾಗ್ತಾರೆ ಅಂತ ಬೇಜಾರಾಗ್ತಾರೆ. ಯಾಕಮ್ಮ ಅಂದ್ಕೊಂತೀಯ, ನೀನು ದೇವತೆ ಇದ್ದಂಗೆ, ಯಾಕೆ ಅಂತಂದರೆ ನನ್ನ ಮಗನ ಪ್ರಾಣನ ಉಳಿಸಿದ್ಯಾ ನೀನು ಇವತ್ತು, ನನ್ನ ಮಗನ ಪ್ರಾಣ ಅಷ್ಟೇ ಅಲ್ಲ, ಅವನು ನನ್ನ ಜೀವ, ನನ್ನ ಜೀವನೂ ಕೂಡ ಉಳಿಸಿದ್ಯಾ ಅಂತ ಹೇಳ್ತಾರೆ. ಆಗ nitya ಅವ್ರಿಗೂ ಕೂಡ ತುಂಬಾ ಫೀಲ್ ಆಗುತ್ತೆ. ಆಗ nitya ಅವರು ಮಾಲತಿ ಅವ್ರ ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ತಾರೆ. ಈ ಕಡೆ nidhi ಅವರು ಹೊರಗಡೆ ನಿಂತ್ಕೊಂಡು, ಅಲ್ಲ ಏನು ಕಣ್ ರೆಪ್ಪೆನೂ ಕೂಡ ದಾಟೋದಿಕ್ಕೆ ಬಿಟ್ಟಿಲ್ಲ ಸಾರ್ ಅಂತ ಹೇಳ್ತಿದ್ದಾಳೆ. karna ಸರ್ ನೋಡಿದ್ರೆ ನಾಚ್ಕೊಳ್ತಾರಾ, ಬರ್ಲಿ ಇವತ್ತು ಅವ್ರಿಗೆ ತುಂಬಾನೇ ಕ್ಲಾಸ್ ತಗೊಳ್ತೀನಿ, ನಾನು ಹೇಗೆ ಉರಿಸ್ತೀನಿ ಅಂತ ಅಂದ್ರೆ ಈ ಉರ್ಸೋದು ಅಂತ ಅಂದ್ರೆ nidhi ನಂಬರ್ ಒನ್ ಅಂತ ಯೋಚನೆ ಮಾಡ್ತಾ ಕಾಯ್ತಾ ಇರ್ತಾರೆ. ಅಷ್ಟ್ ಅಷ್ಟರಲ್ಲಿ karna ಅವರು ಹೊರಗಡೆ ಬರ್ತಾರೆ. ಆಗ karna ಅವ್ರನ್ನ nidhi ಅವರು ನೋಡ್ತಾ, ಕಾರ್ತಿಕ್ ಏನ್ ಮಾಡ್ತಿದ್ದೀರಾ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಫೋನಲ್ಲಿ ಮಾತಾಡೋ ಥರ ಡ್ರಾಮಾನ ಶುರು ಮಾಡ್ಬಿಡ್ತಾರೆ. ಕಾರ್ತಿಕ್, ನೀವು ನನಗೆ ಪಾಪು ಇದ್ದಾಗೆ, ಜೊತೆಗೆ ಪಾಪು ಮುದ್ದು ಎಲ್ಲನೂ ಕೂಡ ನೀವೇ, ನಾಯಿ ಕತ್ತೆ ಹಂದಿ ಎಲ್ಲ ಕೂಡ ನೀವೇ ಅಂತ ಹೇಳ್ತಿರ್ತಾರೆ. ಅಲ್ಲ ಇವ್ರಿಗೇನಾಯ್ತು ಇತ್ತೀಚೆಗೆ ಈ ರೀತಿ ಆಡ್ತಿರಲ್ಲ, ಇವ್ರು ಕೆಲಸ ಮಾಡ್ತಾ ಇರೋದು ಹಾಸ್ಪಿಟಲ್ನಲ್ಲಿ ತಾನೆ, ಅದ್ಬಿಟ್ಟು ಝೂನಲ್ಲಿರೋ ಪ್ರಾಣಿಗಳ ಹೆಸರೆಲ್ಲ ಹೇಳ್ತಾ ಇದಾರಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ವೈಶಾಲಿ ಬಂದು ಸ್ವೀಟ್ ತಗೊಂಡು, ಸರ್ ತಗೊಳ್ಳಿ karna ಸರ್ ಅಂತ ಕೂಗ್ತಾ ಇರ್ತಾಳೆ. ಆಗ ಏನಿದು ಅಂತ ಹೇಳ್ತಾರೆ. ಆಗ ಸ್ವೀಟು ಸರ್, ಯಾಕೆ ಅಂತಂದರೆ ನಾನು ಜೀ ಪವರ್ನಲ್ಲಿ ರಾಜ್ಕುಮಾರಿ ಸೀರಿಯಲ್ನ ನೋಡ್ತಾ ಇದ್ದೆ, ಅದರಲ್ಲಿ ಹೀರೋಯಿನ್ನು ಹೀರೋಗೆ ಸ್ವೀಟ್ ಕೊಟ್ಟು ಕೊಟ್ಟು ಪಟಾಯಿಸ್ಕೊಂಬಿಟ್ಲು, ಅದಕ್ಕೆ ಸ್ವೀಟ್ ತಗೊಳ್ಳಿ ಸರ್ ಅಂತ ಹೇಳ್ತಾರೆ. ಆಗ karna ಅವರು ಸೀರಿಯಲ್ಲೇ ಬೇರೆ ಜೀವನನೇ ಬೇರೆ ಅಂತ ಹೇಳ್ತಾರೆ. ಎರಡು ಬೇರೆ ಇರ್ಬೋದು ಸರ್, ಆದರೆ ಪ್ರೀತಿ ಒಂದೇ ಅಲ್ವಾ ಅಂತ ತುಂಬಾ ನಾಚಿಕೆಯಿಂದ ನುಲಿತಾ ಇರ್ತಾರೆ. ಈ ಕಡೆ nidhi ಅದನ್ನು ನೋಡಿ ತುಂಬಾ ಹುರ್ಕೊಳ್ತಾ ಇರ್ತಾರೆ. ಅಲ್ಲ, ನಾನು ನನ್ನ ಹುಡುಗನ ಹೆಸರನ್ನ ಇಲ್ಲೇ ಇದ್ರೂ ಕೂಡ ಹೇಳೋದಿಕ್ಕೆ ಭಯ ಪಡ್ತೀನಿ, ಆದರೆ ಇವಳು ನೋಡಿದ್ರೆ ಕೂಗಿ ಕೂಗಿ ಹೇಳ್ತಿದ್ದಾಳೆ, ಏನಪ್ಪಾ ಮಾಡ್ಲಿ ನಾನು ಅಂತ ಅಲ್ಲಿ ದೂರದಲ್ಲಿರೋ ಒಂದು ಕಡ್ಡಿನ ಇಟ್ಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ karna ಅವರು ಮುಂದೆ ಪಾಸ್ ಆಗ್ತಾರೆ. ಆಗ ವೈಶಾಲಿನೂ ಕೂಡ ಸಾರ್ ಅಂತ ಹಿಂದೆನೇ ಹೋಗ್ತಾ ಇರ್ತಾರೆ. ಆಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ nidhi ವೈಶಾಲಿ ವೈಶಾಲಿ ಅಂತ ಕೂಗ್ತಾರೆ. ಆಗ ವೈಶಾಲಿ nidhi ಹತ್ರ ಹೋದ್ರೆ ಏನ್ ಹೇಳಿ ಅಂತ ಕೇಳ್ತಾರೆ. ಆಗ nidhi ಅವರು, ನಿಮ್ಮಮ್ಮ ಅವರು ಅವಾಗಿಂದ ಕೂಗ್ತಾ ಇದ್ದಾರೆ, ಫಸ್ಟ್ ಹೋಗಿ ನೀವು ಅಂತ ಹೇಳ್ತಾರೆ. ಹೌದಾ, ನನಗೇನೆ ಕೇಳಿಸಿಲ್ಲ ನೀವು, ಸರಿ ಆಯ್ತು ಸ್ವೀಟ್ ತಗೊಳ್ಳಿ ಅಂತಾರೆ. ಸ್ವೀಟ್ ಬೇಡ ಅಂತ ಹೇಳ್ತಾರೆ. ಆಗ ಅಲ್ಲ ಸ್ವೀಟು ರಾಜ್ಕುಮಾರಿ ಸೀರಿಯಲ್ನಲ್ಲಿ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಸರಿ ಸ್ವೀಟ್ ಕೊಡಿ, ನಿಮ್ಮ ಅಮ್ಮ ಅವರು ಕರೀತಾರೆ, ಅದೇನು ಕೇಳ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ವೈಶಾಲಿ ಅವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ತಾರಾ ಅವರು ರೌಡಿ ಹತ್ರ ಮಾತಾಡ್ತಾ ಇರ್ತಾರೆ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನು ಹೇಳಿದ ಕೆಲಸನ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳ್ತಾರೆ. ಆಗ ಆ ರೌಡಿ, ಅಲ್ಲ ಮೇಡಮ್, karna ಅವ್ರ ಕೈಗೆ ನಾನೇನಾದರೂ ಸಿಕ್ಬಿಟ್ರೆ ಏನಿಲ್ಲ, ಸತ್ಯನ ಕಕ್ಕಿಸ್ಬಿಡ್ತಾನೆ ಅಂತ ಹೇಳ್ತಾರೆ. ಆಗ ತಾರಾ ಅವರು, ನೋಡು ಹುತ್ತದಲ್ಲಿರೋ ಹಾವು ಹತ್ರ ಹೇಗೆ ಕಚ್ಚಿಸ್ಕೊಂಡ್ಬಿಡ್ತೀವಿ ಅಂತ ಭಯ ಪಡೋದಲ್ಲ, ಹಾವನ್ನ ಕಚ್ಚಿಸ್ಕೊಳ್ದೆ ಹೊರಗಡೆ ತೆಗಿಬೇಕು, ಆ ಥರ ನೋಡಬೇಕು. ಅವನ ಕಸುಬು ಅದೇ ಆಗಿರ್ಬೋದು, ಆದರೆ ನಿನ್ನ ಕಸುಬಿನ ಬಗ್ಗೆ ನಿನಗೆ ನಂಬಿಕೆ ಇರಲಿ, ಹೇಳಿದ ಕೆಲಸನ ಮಾಡು. ಏನಾದರೂ ಸತ್ಯ ಏನಾದರೂ ಹೊರಗಡೆ ಬಂತು ಅಂತಂದರೆ ನಾವು ದಾರಿನ ತಪ್ಪಿಸ್ಕೊಂಡು ತಲೆ ತಪ್ಪಿಸ್ಕೊಳ್ಳೋ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ಅಲ್ಲೇ ನಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲ, ನಾನು ಈ ಹಾಳಾದ ಮುದುಕಿಗೋಸ್ಕರ ತಲೆ ಮಾರಿಸ್ಕೊಂಡು ಈ ಥರ ಬೀದಿ ಬೀದಿ ಅಲಿಬೇಕಾಗ್ತೈತಲ್ಲ, ನನ್ನಮ್ಮ ನೋಡಿದ್ರೆ ಬೇರೆಯವ್ರು ಸೆರಗಿಡ್ಕೊಂಡು ಕೂತಿದ್ದಾರೆ, ನನ್ ನೋಡು ಎಂಥ ಕೆಲಸ ಆಯಿತು ಅಂತ ಯೋಚನೆ ಮಾಡ್ತಾ ಬರ್ತಿರ್ತಾರೆ. ಅಷ್ಟೊತ್ತಿಗೆ ಜೋಗ್ತಿ ಅಮ್ಮ ಕೂಡ ಬರ್ತಾರೆ. ತುಂಬಿದ ಕೊಡದಲ್ಲಿ ನೀರು ಹಾಕಿದ್ರೆ ಅದು ಉಗ್ದೇ ಇರೋದಿಲ್ಲ, ಕರ್ಮ ಚಾಚಿ ಬರ್ತಾ ಇದೆ, ಇವಾಗ ನಿನ್ನ ಸರದಿ ಬಂದಿದೆ, ಸನ್ನತಾಳಾಗು ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಆದ್ರೆ ತಾರಾ ಅವ್ರಿಗೆ ಅವ್ರ ಮಾತನ್ನ ಕೇಳಿ ತುಂಬಾನೇ ಗಾಬರಿ ಆಗುತ್ತೆ. ಈ ಕಡೆ karna ಅವರು ಮನೆ ಒಳಗಡೆ ಬರ್ತಾರೆ. ಆಗ nidhi ಅವರು karna ಅವ್ರನ್ನ ನೋಡಿ ಕಾರ್ತಿಕ್ ಜೊತೆ ಮಾತಾಡೋ ರೀತಿ ಆ್ಯಕ್ಟ್ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಹೇಳಿ ಕಾರ್ತಿಕ್, ನಾನು ಇವಾಗ ಫ್ರೀ ಆಗಿದ್ದೀನಿ, ಮಾತಾಡಿ, ನಿಮ್ಗೆ ಏನು ಹೇಳಬೇಕು ಅಂತ ಅನ್ಸುತ್ತೋ ಎಲ್ಲನೂ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಆಗ karna ಅವರು, ರೀ nidhi ಅವರೇ, ರೀ nidhi ಅವರೇ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಅಲ್ಲ ಸರ್, ನಾನು ಫೋನಲ್ಲಿ ಮಾತಾಡ್ತಾ ಇರೋದು ಗೊತ್ತಾಗ್ತಿಲ್ವ ನಿಮಗೆ? ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ, ಇಲ್ಲಿ ಯಾರೋ ಹೀಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ, ನೀವು ಹೇಳಿ ಕಾರ್ತಿಕ್ ಅಂತ ಮಾತಾಡ್ತಾನೆ ಇರ್ತಾರೆ. ಇಲ್ಲ, ಇವರಿಗೆ ನಾನು ಇಷ್ಟು ಬೇಗ ಯಾರೋ ಆಗ್ಬಿಟ್ನಾ ಅಂತ ಯೋಚನೆ ಮಾಡ್ತಿರ್ಬೇಕಾ ಕಾರ್ತಿಕ್ ಅವರು karna ಅವ್ರಿಗೆ ಫೋನ್ ಮಾಡ್ತಾರೆ. ಅಲ್ಲ, ಕಾರ್ತಿಕ್ ಇಬ್ಬರು ಸೇರಿಕೊಂಡು ಡಬಲ್ ಗೇಮ್ ಏನಾದರೂ ಆಡ್ತಿದಾರಾ, ನನಗೆ ಇಬ್ಬರು ಆಟ ಆಡಿಸ್ತಾ ಇದ್ದಾರಾ ಅಂತ ಯೋಚನೆ ಮಾಡ್ಕೊಂಡು ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ ಕಾರ್ತಿಕ್ ಇದ್ದವರು, ಸರ್ ಡಿಸ್ಟರ್ಬ್ ಆಯ್ತಾ ಅಂತ ಕೇಳ್ತಾರೆ. ಆಲ್ರೆಡಿ ಡಿಸ್ಟರ್ಬ್ ಮಾಡಿದ್ದು ಆಗಿದೆ ತಾನೆ, ಇವಾಗ ಏನು ಡಿಸ್ಟರ್ಬ್ ಆಯ್ತಾ ಅಂತ ಕೇಳ್ತಿದ್ದೀರಲ್ಲ ನೀವು, ಅಲ್ಲ ನೀವು nidhi ಫೋನ್ ಮಾಡಿದ್ರಾ ಅಂತ ಕೇಳ್ತಾರೆ. ಏನು ಸರ್ ಹೇಳ್ತಿದ್ದೀರಾ, ನಾನು ನಿಧಿಗ ಕಾಲೇಜ್ನಲ್ಲಿ ಮಾತಾಡ್ಸೋಕ್ಕೋದ್ರೇ ಅವ್ರು ಕೋಪ ಮಾಡ್ಕೊಳ್ತಾರೆ, ಮಾತಾಡೋದಿಲ್ಲ ಅಂತದ್ರಲ್ಲಿ ಫೋನ್ ಹೇಗೆ ಸರ್ ಅಂತ, ನಾನಿವತ್ತು ಫಸ್ಟ್ ಫೋನ್ ಮಾಡಿರೋದು ನಿಮಗೇನೆ, ಇಲ್ಲಿ ನೆಟ್ವರ್ಕ್ ಬೇರೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆಗ ಕರ್ಣಂಗೆ ತುಂಬಾ ಕರೆಕ್ಟಾಗಿ ಕ್ಲಿಯರಾಗಿ ಅರ್ಥ ಆಗುತ್ತೆ, ಓ nidhi ನನಗೆ ಬೇಕು ಅಂತಲೇ ಆಟ ಆಡಿಸ್ತಾ ಇರೋದಾ, ಸರಿ ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಕಾರ್ತಿಕ್ ಇದ್ದವರು, ಸರ್ ನಂಗೆ ಲೀವ್ ಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ವಾರ ಅಲ್ಲ ಒಂದು ತಿಂಗಳುಗಟ್ಟಲೆ ಲೀವ್ ತಗೋ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. nidhi ನನಗೆ ಬೇಕು ಅಂತಾನೆ ಆಟ ಆಡಿಸ್ತಾ ಇದೆಯಲ್ವಾ ಅಂತ ನಗ್ತಾ ಅಲ್ಲಿಂದ ಹೋಗ್ತಾರೆ. ಈ ಕಡೆ nitya ಅವರಿಗೆ ತೇಜಸ್ ಅವರು ಫೋನ್ ಮಾಡಿ ಇನ್ನು ಎರಡು ವಾರ ಅಷ್ಟೇ ಮದುವೆ ಇರೋದು ಅಂತ ಹೇಳ್ತಾ ಇರ್ತಾರೆ. ಆಗ nitya ಅವರು ನಾಡಿದ್ದು ಹದಿನೆಂಟನೇ ತಾರೀಕು ಅಂತ ಹೇಳಿದ ತಕ್ಷಣ ಅವರಿಗೆ ತುಂಬಾನೇ ಬೇಜಾರಾಗುತ್ತೆ. ಅಪ್ಪ ಅಮ್ಮ ಹೋಗಿದ್ದೀನ ಅಂತ ಹೇಳ್ಬಿಟ್ಟು ಬೇಜಾರಾಗ್ತಾರೆ. ಸರಿ nitya, ಎಲ್ಲ ಮದುವೆ ವ್ಯವಸ್ಥೆ ಕೂಡ ನಾನು ಮಾಡ್ಕೊಳ್ತೀನಿ, ನೀನು ಸ್ಟ್ರಾಂಗ್ ಆಗಿರೋ, ಫೀಲ್ ಮಾಡ್ಕೋಬೇಡ ಅಂತ ಹೇಳಿ ಫೋನ್ ಇಡ್ತಾರೆ. ಅಷ್ಟರಲ್ಲಿ ತುಂಬಾನೇ ಫೀಲ್ ಮಾಡ್ಕೊಳ್ತಾ ಇರುವಾಗ ಅವ್ರ ಅಜ್ಜಿ ಶಾಂತಿ ಬರ್ತಾರೆ. nitya ಫೀಲ್ ಮಾಡ್ಕೊಂಡಿದ್ದನ್ನ ನೋಡಿ ಅವರು ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ karna ಅವರು ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ, ನನಗೆ ನಿಧಿಯವರು ತುಂಬಾನೇ ಬೇಕು ಅಂತಾನೆ ಆಟ ಆಡಿಸ್ತಾ ಇದ್ದಾರಲ್ಲ, ಬೇಕು ಅಂತಾನೆ ಉರಿಸ್ತಾ ಇದ್ದಾರೆ, ನಾನು ಯಾಕೆ ಉರ್ಕೊಂಡೆ ಅಂದರೆ ನಾನು ಬಕ್ರ ಆಗ್ಬಿಟ್ನಾ, ನನ್ನನ್ನು ಇವರು ಬಕ್ರ ಮಾಡಿಬಿಟ್ರಾ, ಇವರು ಕಾರ್ತಿಕ್ ಜೊತೆ ಮಾತಾಡಿಲ್ಲ, ಕಾರ್ತಿಕ್ಕು ಕೂಡ ನಿಧಿಗೆ ಫೋನ್ ಮಾಡಿಲ್ಲ, ಅಂದರೆ ನಾನೇ ಬಕ್ರ ಆಗ್ಬಿಟ್ನಾ, ನಾನು ಯಾಕೆ ಬಕ್ರ ಆದೆ ಅಂತ ಅನ್ಕೋಬೇಕು ಅಲ್ವಾ? ಅಂದರೆ ಒಟ್ಟಿನಲ್ಲಿ ನಿಧಿಗೆ ಕಾರ್ತಿಕ್ ಮೇಲೆ ಪ್ರೀತಿ ಇಲ್ಲ, ಸುಮ್ಮನೆ ನನ್ನನ್ನು ಬಕ್ರ ಮಾಡ್ತಾ ಇದ್ದಾರೆ ಅಷ್ಟೇ. ದೇವ್ರೇ ಲವ್ you ಅಂತ ಹೇಳ್ಬಿಟ್ಟು ಫ್ಲೈಯಿಂಗ್ ಕಿಸ್ನ ಕೊಡ್ತಾ ಇರ್ತಾರೆ ಮೇಲ್ಗಡೆ ನೋಡಿಕೊಂಡು. ಅಷ್ಟರಲ್ಲಿ ಮುನಿಯಪ್ಪ ಅವ್ರು ಬಂದು, ಅಲ್ಲ ಇವ್ರು ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಗ್ತಾ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಾಂತಿ ಅವರು ಕಣ್ಣೀರಾಗ್ತಾ ಬೇಜಾರಲ್ಲಿ ಕೂತಿರ್ತಾರೆ. ಅಷ್ಟರಲ್ಲಿ karna ಅವರ ಅಜ್ಜಿ ಮತ್ತೆ ಮಾಲತಿ ಅವರು ಬರ್ತಾರೆ. ಮೂರ್ಜಡೆ ಏನಾಯ್ತು, ನೀನು ಯಾಕೆ ಈ ರೀತಿ ಕೂತಿದ್ಯಾ, ಏನಾಗಿದೆ ಅಂತ ಹೇಳು, ಬಂಡೆ ಕಲ್ ಥರ ಕೂತಿದ್ಯಾ ಅಂತ ಹೇಳ್ತಿರ್ತಾರೆ. ಆಗ ಮಾಲತಿ ಅವರು, ಅಲ್ಲ ಯಾವುದೋ ನೋವು ಎಪ್ಪುಗಟ್ಟಿದೆ ಅಂತ ಅನಿಸ್ತಾ ಇದೆ, ಅದೇನು ಅಂತ ಹೇಳ್ಕೊಳ್ಳಿ ನಮ್ಮ ಹತ್ರ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ nitya ಅವರು ಕೂಡ ಶಾಂತಿ ಶಾಂತಿ ಅಂತ ಬರ್ತಾರೆ. ಆಗ ಅವ್ರನ್ನ ನೋಡಿ ಶಾಂತಿ ಬೇಜಾರು ಮಾಡ್ಕೊಂಡಿರೋ ನೋಡಿ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಏನಾಯಿತು ಅಂತ Karna ಅವ್ರ ಅಜ್ಜಿ ಕೇಳ್ತಾರೆ, ನಾಡಿದ್ದು ಅಪ್ಪ ಅಮ್ಮ ಸತ್ತು ಇಪ್ಪತ್ತು ವರ್ಷ ಆಗುತ್ತೆ, ದಿನ ಹತ್ತಿರ ಬಂದಂಗೆ ಬಂದಂಗೆ ಶಾಂತಿ ಹೀಗೇನೆ, ಆ ದಿನ ನಮ್ಮನ್ನು ಕೂಡ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಶಾಂತಿನೂ ಕೂಡ ಹೊರಗಡೆ ಹೋಗೋದಿಲ್ಲ, ತುಂಬಾ ನೋವಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿ ಇದ್ದವರು, ನನ್ನ ಮಗ ಸೊಸೆ ಇವತ್ತು ಇದ್ದಿದ್ರೆ ನನ್ನ ಮೊಮ್ಮಕ್ಕಳಿಗೆ ಎಷ್ಟು ಆಸರೆ ಆಗ್ತಿತ್ತು, ಆ ಕೆಟ್ಟ ದಿನನ ನಾನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ, ಎಲ್ಲ ನನಗೆ ಮೋಸ ಆಗ್ಬಿಡ್ತು, ಮೋಸ ಅಷ್ಟೇ ಅಲ್ಲ ನಂಬಿಕೆ ದ್ರೋಹ ಆಗ್ಬಿಡ್ತು ಅಂತ ಹೇಳ್ತಾ ಕಣ್ಣೀರು ಹಾಕ್ತಾ Karna ಅವ್ರ ಅಜ್ಜಿನ ತಪ್ಕೊಳ್ತಾರೆ. ನಂತರ ಬೆಳಗ್ಗೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ತುಂಬಾ ಚೆನ್ನಾಗಿ ರೆಡಿಯಾಗಿರ್ತಾರೆ. ಆಗ nidhi ಅವರು ಎಲ್ಲೋ ಒಂದು ಕಡೆ ಮನೆ ಹಿಂದೆ ಇರೋವಂಥ ಜಾಗದಲ್ಲಿ ಒಂದು ಪ್ರಕೃತಿನ ನೋಡಿಕೊಂಡು ನಿಂತಿರ್ತಾರೆ. ಆಗ ಎಲ್ರಿಗೂ nidhi ಎಲ್ಲೋದ್ಲು nidhi ಎಲ್ಲೋದ್ಲು ಅಂತ ಸ್ವಲ್ಪ ಗಾಬರಿ ಆಗುತ್ತೆ. ಈ ಕಡೆ ಮುನಿಯಪ್ಪ ಅವರು ತೆಗ್ದಿಟ್ಟಂಥ ಕ್ಯಾಮ್ರಾನ ತೆಗೆದ್ಬಿಟ್ಟು ಇದನ್ನ ಆದಷ್ಟು ಬೇಗ ನಾನು nidhi ಕೈಗೆ ಕೊಡಬೇಕು, ಅವ್ರ ತಂದೆ ತಾಯಿ ಸಾವು ಹೇಗಾಯ್ತು ಅಂತ nidhiಗೆ ಗೊತ್ತು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು nidhiನ ಹುಡಿಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಆ ರೌಡಿ, ತಾರಾ ಅವ್ರು ಕಳಿಸಿರೋಂಥ ರೌಡಿ ಆ ಮುನಿಯಪ್ಪನ ತಡೆದ್ಬಿಟ್ಟು ಕ್ಯಾಮ್ರಾನ ಬೀಳಿಸ್ಬಿಡ್ತಾರೆ. ಕ್ಯಾಮ್ರಾ ಬಿದ್ದೋಗ್ಬಿಡುತ್ತೆ, ಅವ್ರನ್ನ ಹೇಳ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ Karna ಅವರು nidhiನ ಹುಡಿಕೊಂಡು ಬರ್ತಾರೆ. nidhi ಅವರೇ nidhi ಅವರೇ ಅಂತ ಜೋರಾಗಿ ಕೂಗ್ಕೊಂಡು ಬರ್ತಾರೆ. ಆಗ nidhi ಅವರು Karna ಸರ್ ನಾನು ಇಲ್ಲಿದ್ದೀನಿ ಅಂತ ಜೋರಾಗಿ ಕೂಗ್ಕೊಳ್ತಾರೆ. ಅಷ್ಟರಲ್ಲಿ ಇಬ್ರು ಕೂಡ ಹತ್ರ ಬರ್ತಾರೆ. ಆಗ Karna ಅವರು, ನೀವು ಎಲ್ಲೋಗಿದ್ರಿ, ನಿಮ್ಗೆ ಏನಾಯ್ತೋ ಏನೋ ಅಂತ ಎಲ್ಲರೂ ಕೂಡ ಎಷ್ಟು ಗಾಬರಿ ಆಗಿದ್ವಿ ಗೊತ್ತಾ ಅಂತ ಹೇಳ್ತಾರೆ. ಆಗ nidhi ಅವರು, ನನ್ಗೇನಾದರೂ ಆದರೆ ಅಂತ ಹೇಳೋದಕ್ಕೆ ಬರ್ತಾರೆ. ಅಷ್ಟರಲ್ಲಿ Karna ಅವರು, ನಾನು ನಿಮ್ಮ ಜೊತೆ ಇರುವಾಗ ನಿಮ್ಗೇನಾಗೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ nidhiಗೆ ತುಂಬಾ ಖುಷಿ ಆಗುತ್ತೆ. nidhi ಕಾಣಿಸ್ತಾ ಇಲ್ಲ ಅನ್ನೋ ಗಾಬರಿಗೆ Karna ಅವರು ಬಂದು nidhiನ ನೋಡಿದ ತಕ್ಷಣ ತಪ್ಕೊಂಡ್ಬಿಡ್ತಾರೆ. nidhiಗಂತೂ ತುಂಬಾ ಖುಷಿ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಬ್ರು ಕೂಡ ಹೊರಡ್ತಾರೆ. ಎಲ್ಲರೂ ಕೂಡ ಒಂದು ಮರದ ಹತ್ರ ಪೂಜೆ ಮಾಡ್ತಾ ಇರ್ತಾರೆ. ಅಲ್ಲಿ ಅರಿಶಿನ ದಾರನ ಕಟ್ತಾ ಇರ್ತಾರೆ. ಅರಿಶಿನ ದಾರನ ಕಟ್ಟಿದ್ರೆ ಬೇಗ ಮದುವೆ ಆಗುತ್ತೆ ಅಂತ ಹೀಗೆ ಮಾತಾಡ್ತಿರ್ತಾರೆ. Karna ಅವ್ರಿಗೂ ಕೂಡ ಕಟ್ಟೋದಿಕ್ಕೆ ಹೇಳ್ತಾ ಇರ್ತಾರೆ. Karna ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಅಲ್ಲಿಂದ ಮುಗಿಸ್ಕೊಂಡು ರಾಧಿಕಾ ಮತ್ತೆ nidhi ಮತ್ತೆ Karna ಅವರು ಮೂರು ಜನನು ಹೋಗ್ತಾ ಇರ್ತಾರೆ. ಆಗ ರಾಧಿಕಾ ಅವರು ಮುಂದೆ ಹೋಗ್ತಾ ಇರ್ತಾರೆ. ರಾಧಿಕಾ ನಿಂತ್ಕೋ, ಎಲ್ಲೋಗ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ಆಗ ರಾಧಿಕಾ ಅವರು, ಅಣ್ಣ ಈ ಗಂಟೆನ ಯಾರು ಹೊಡಿತಾರೋ ಅವರು ತುಂಬಾ ಎತ್ತರ ಸ್ಥಾನಕ್ಕೆ ಹೋಗ್ತಾರಂತೆ ಗೊತ್ತಾ ಅಂತ ಹೇಳ್ತಾರೆ. ಹೌದಾ, ಆ ಎತ್ತರ ಸ್ಥಾನಕ್ಕೆ ಯಾರನ್ನ ಕಳಿಸ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ರಾಧಿಕಾ ಅವರು nidhiನ ಅಣ್ಣ ಅಂತ ಹೇಳ್ತಾರೆ. ಅಯ್ಯೋ ಅಷ್ಟೊಂದು ಎತ್ತರ ಇದೆ, ನಾನು ಹೇಗೆ ಹೊಡಿಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ Karna ಅವರು nidhi ಕಾಲ್ಗಳನ್ನ ತನ್ನ ಅಂಗೈ ಮೇಲೆ ಇಟ್ಕೊಂಡು nidhiನ ಎತ್ಕೊಳ್ತಾರೆ. ಆಗ nidhi ಅವರು ಗಂಟೆನ ಹೊಡಿತಾರೆ. ಅದನ್ನ ನೋಡಿದಂಥ ರಾಧಿಕಂಗೆ ತುಂಬಾನೇ ಖುಷಿ ಆಗುತ್ತೆ. ಕ್ಯಾಮ್ರಾದಲ್ಲಿ ಅದನ್ನ ಕ್ಯಾಪ್ಚರ್ ಕೂಡ ಮಾಡ್ಕೊಳ್ತಾರೆ. nidhiಗಂತೂ Karnaನ ಮೇಲೆ ತುಂಬಾ ಪ್ರೀತಿ ಜಾಸ್ತಿ ಆಗಿದೆ. Karnaಗೂ ಕೂಡ nidhi ಮೇಲೆ ತುಂಬಾನೇ ಪ್ರೀತಿ ಜಾಸ್ತಿ ಆಗಿದೆ. ಇದೆಲ್ಲ ನೋಡ್ತಾ ಇದ್ರೆ Karna ಅವರು ಆದಷ್ಟು ಬೇಗ nidhiಗೆ ಪ್ರಪೋಸ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ.